ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂತಹ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಮೇ 23 ಗುರುವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಅಥವಾ ಬರ್ತ್ಡೇ ಆಚರಿಸಿಕೊಳ್ಳೋದು ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಮೇ 23 ಗುರುವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಅಥವಾ ವೈಶಾಖ ಪೌರ್ಣಿಮೆ ತಿಥಿ. ಇನ್ನು ಈ ದಿನದ ಒಂದು ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ 10ನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ವಿಶಾಖ ನಕ್ಷತ್ರ. ಈ ದಿನದ ಯೋಗ ಪರಿಘ ಯೋಗ, ಕರ್ಣ ಭವಕರ್ಣ. ಸೂರ್ಯ ಉದಯ ಬೆಳಿಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:40. ಈ ದಿನದ ರಾಹುಕಾಲದ ಅವಧಿ ಗುರುವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 1:52ರಿಂದ 3:28ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಇನ್ನು ಮಳೆ ನಕ್ಷತ್ರವು ಈ ದಿನ ಕೃತ್ತಿಕಾ ನಕ್ಷತ್ರದ 4ನೇ ಪಾದದ ಮಳೆ ಆಗಿರುತ್ತೆ. ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಈ ದಿನದ ಶುಭಯೋಗಗಳು ರಾಜಯೋಗ, ಶಶಯೋಗ, ಮಾಳಯೋಗ, ಸಾಧಕ ಯೋಗ, ಗಜಕೇಸರಿ ಯೋಗ, ಕಾಹಳ ಯೋಗ, ಮಹಾಲಕ್ಷ್ಮಿ ಯೋಗ ಮುಂತಾದ ಶುಭ ಯೋಗಗಳು ಈ ದಿನ ಏರ್ಪಡುವಂಥ ಶುಭ ದಿನ ಆಗಿರುತ್ತೆ. ಇನ್ನು ಪಂಚಾಂಗಾನುಸಾರ ಈ ದಿನದ ವಿಶೇಷ ವೈಶಾಖ ಶುಕ್ಲ ಪೂರ್ಣಿಮೆ. ವೈಶಾಖ ಹುಣ್ಣಿಮೆಯು ದೇಶಾದ್ಯಂತ ವಿವಿಧ ರೀತಿಯ ಪಂಥಗಳಲ್ಲಿ ಆಚರಣೆ ಮಾಡುವಂಥ ಪದ್ಧತಿ ಇದೆ. ಹಿಂದೂಗಳಲ್ಲಿ, ಬೌದ್ಧರಲ್ಲೂ, ಜೈನರಲ್ಲೂ, ಸಿಖ್ಖರಲ್ಲೂ ಈ ವೈಶಾಖ ಹುಣ್ಣಿಮೆಗೆ ಬಹಳಷ್ಟು ಮಹತ್ವ ಇದೆ. ದೇಶದಲ್ಲಿ ವಿವಿಧ ಸಾಧು ಸತ್ಪುರುಷರ ಜಯಂತಿನೂ ಬರುತ್ತೆ, ಸಾಧು ಸತ್ಪುರುಷರ ಒಂದು ಆಚರಣೆ ಮಾಡುವಂಥ ಪದ್ಧತಿ ಬರುತ್ತೆ. ಜೊತೆಗೆ ಅವರವರ ಒಂದು ಕುಲಾಚಾರವಾಗಿ ವೈಶಾಖ ಹುಣ್ಣಿಮೆಯಂದು ಬೇರೆ ಬೇರೆ ಅವರ ಕುಲ ದೇವತೆನೋ, ಇಷ್ಟ ದೇವತೆನೋ, ಗ್ರಾಮ ದೇವತೆಗಳ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಕೆಲವೊಂದು ರಥೋತ್ಸವಾದಿಗಳನ್ನು ಮಾಡುವಂಥದ್ದು ಪದ್ಧತಿ ಎಲ್ಲ ಇರುತ್ತೆ. ಇಂದು ಕೂರ್ಮ ಜಯಂತಿಯ ಆಚರಣೆ ಜೊತೆಗೆ ಬುದ್ಧ ಜಯಂತಿಯ ಆಚರಣೆ ಇರುತ್ತೆ. ಬುದ್ಧನ ಗೌತಮ ಬುದ್ಧನಿಗೆ ಈ ದಿನ ಆ ಬುದ್ಧನ ಒಂದು ಜನನವಾದಂಥದ್ದು ವೈಶಾಖ ಶುಕ್ಲ ಪೌರ್ಣಿಮೆಯ ದಿನಂದು ಬುದ್ಧನ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಜೊತೆಗೆ ಬೌದ್ಧಾವತಾರದ ಒಂದು ಪ್ರತೀಕವಾಗಿ ಬುದ್ಧನ ಒಂದು ಸಂದೇಶವನ್ನು ಈ ದೇಶಾದ್ಯಂತ ಸಾರುವಂತಹ ಕೆಲಸ ಈ ದಿನ ಸಹ ಮಾಡುವಂಥದ್ದಿರುತ್ತೆ. ಹಾಗಾಗಿ ಈ ಅಹಿಂಸಾ ತತ್ವವನ್ನು ಪ್ರತಿಪಾದನೆ ಮಾಡಿದ್ದು ಆ ಬುದ್ಧನ ಒಂದು ಅವತಾರದಲ್ಲಿ ಎಂದು ನಂಬಿಕೆ ಇರುತ್ತೆ. ಹಾಗಾಗಿ ಇಂದು ಆ ಬುದ್ಧ ಜಯಂತಿ, ಬುದ್ಧನ ಸ್ಮರಣೆ ಮಾಡುವಂಥದ್ದು. ಜೊತೆಗೆ ಇಂದು ಕೂರ್ಮ ಜಯಂತಿ ನಿನ್ನೆ ದಿನ ಕೆಲವೊಂದು ಭಾಗದಲ್ಲಿ ಆಚರಣೆ ಮಾಡಿದರೆ ಕೆಲವೊಂದು ಭಾಗದಲ್ಲಿ ಇಂದು ಕೂರ್ಮ ಜಯಂತಿಯನ್ನು ಸಹ ಆಚರಣೆ ಮಾಡುವಂಥ ಪದ್ಧತಿ ಇರುತ್ತೆ. ಹಾಗಾಗಿ ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿ ಯಾವುದೇ ರೀತಿಯ ದೇವಾಲಯಗಳ ಸಂದರ್ಶನ, ವಿಷ್ಣುವಿಗೆ ಸಂಬಂಧಪಟ್ಟ ಶ್ರುತಿ ಶ್ಲೋಕಗಳನ್ನು ಹಾಡುವಂಥದ್ದಾಗಲಿ, ರಾಮ, ಕೃಷ್ಣ, ಅಥವಾ ನರಸಿಂಹ ರೂಪದಲ್ಲೋ ಅಥವಾ ಶ್ರೀನಿವಾಸ ವೆಂಕಟೇಶ್ವರ ರೂಪದಲ್ಲೋ ಭಗವಂತ ವಿಷ್ಣುವನ್ನು ಈ ದಿನ ಸ್ತುತಿ ಸ್ತೋತ್ರ ಮಾಡುವುದು ಭಾಳ ಒಂದು ಉತ್ತಮವಾದ ಆಚರಣೆ ಆಗಿರುತ್ತೆ. ಇವೆಲ್ಲವೂ ಈ ದಿನದ ಒಂದು ಪಂಚಾಂಗ ವಿಶೇಷ. ಇನ್ನು ಈ ಹುಣ್ಣಿಮೆಯನ್ನು ಆಗೆ ಹುಣ್ಣಿಮೆ ಅಥವಾ ಅಗಿ ಹುಣ್ಣಿಮೆ ಎಂದು ಸಹ ಆಚರಣೆ ಮಾಡ್ತಾರೆ. ಕೃಷಿ ಪಂಥದ ಕೃಷಿಕರು, ರೈತರು, ರೈತಾಪಿ ವರ್ಗದ ಜನರು ಆಗೆ ಹುಣ್ಣಿಮೆ ಅಂದರೆ ಸಸಿಗಳನ್ನು, ಈಗ ಸಸಿಗಳನ್ನು ತಯಾರು ಮಾಡೋದು, ಸಸಿಗಳನ್ನು ನೆಡುವಂಥದ್ದು, ಅಗೆಗಳನ್ನು ಈಗ ಅಲ್ಲಿ ಭೂಮಿಯಲ್ಲಿ ನಾವು ಕೃಷಿಗಾಗಿ ಈಗ ಸಿದ್ಧತೆ ಮಾಡಿಕೊಳ್ಳುವಂಥದ್ದು ಇತ್ಯಾದಿ ಒಂದು ನಂಬಿಕೆ ಆಗೆ ಹುಣ್ಣಿಮೆ ಅಥವಾ ಆಗಿ ಹುಣ್ಣಿಮೆ ಎಂದು ಆಚರಣೆ ಮಾಡುವಂಥ ಪದ್ಧತಿ ಈ ದಿನ ಇರುತ್ತೆ. ಪಂಚಾಂಗ ವಿಶೇಷಗಳ ಬಳಿಕ ಈಗ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ಗ್ರಹಗಳ ವೈರುಧ್ಯ ಈ ದಿನ ಇದೆ. ಗುರುಬಲ ಶುಕ್ರಬಲ ಇದೆ ನಿಮಗೆ, ಆದರೆ ಯಾವಾಗಲೂ ಎಲ್ಲ ಕಾಲದಲ್ಲೂ ಗುರು ಶುಕ್ರರು ಎಲ್ಲ ಕಾಲದಲ್ಲೂ ಒಳ್ಳೆಯದನ್ನೇ ಮಾಡ್ತಾರೆ ಅಥವಾ ಇತರ ಗ್ರಹಗಳು ಆ ಒಂದು ಅಡ್ಡ ಪರಿಣಾಮವನ್ನು ಅವರು ತಡೀತಾರೆ ಅನ್ನೋದಕ್ಕೇನೂ ಆಧಾರ ಇಲ್ಲ. ಹಾಗಾಗಿ ಇವತ್ತು ಇತರ ಗ್ರಹಗಳು ನಿಮಗೆ ಕೆಲವೊಂದು ವಿರುದ್ಧವಾಗಿರೋ ಕಾರಣ ಅಲ್ಲಿ ನಿಮಗೆ ಮಂಗಳನಾಗಲಿ ಅಥವಾ ಚಂದ್ರನಾಗಲಿ ಜೊತೆಗೆ ರಾಹು ಆಗಲಿ ನಿಮಗೆ ವಿರುದ್ಧವಾದ ಪರಿಣಾಮವನ್ನು ಬೀರುವ ಕಾರಣ ಕೆಲವೊಂದು ವಿಚಾರದಲ್ಲಿ ನಿಮಗೆ ಅಡೆತಡೆಗಳು, ಮನಸ್ಸಿನಲ್ಲಿ ಭಯ ಹುಟ್ಟುವಂಥ ವಾತಾವರಣ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಈಗಾಗಲೇ ಇದ್ದಂಥ BP sugar ಅಥವಾ ಇನ್ನಿತರ ಒಂದು ಅನಾರೋಗ್ಯ ಸಮಸ್ಯೆ ಈ ದಿನ ಸ್ವಲ್ಪ ನಿಮಗೆ ಕೈ ಕೊಡ್ಬೋದು ಅಥವಾ ಇನ್ನೂ ಸ್ವಲ್ಪ ಹೆಚ್ಚು ನಮಗೆ ತೊಂದರೆಗಳು ಕಾಣ್ಬೋದು. ಹಾಗಾಗಿ ಆರೋಗ್ಯದ ಕಡೆಗೆ ತುಂಬ ಗಮನ ಬೇಕಾಗುತ್ತೆ. ಆಹಾರ ಮತ್ತು ನೀರಿನಿಂದಲೂ ಕೆಲವೊಂದು ವ್ಯತ್ಯಾಸಗಳು ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು. ಆರೋಗ್ಯದ ಕಡೆ ಮೇಷರಾಶಿಯವರಿಗೆ ಈ ದಿನ ಗಮನ ಬೇಕು. ಜೊತೆಗೆ ಈ ದಿನ ಕಲಹದ ವಾತಾವರಣ ಬರುತ್ತೆ. ವಿಶೇಷವಾಗಿ ನಿಮಗಿಂತ ಕಿರಿಯರಲ್ಲಿ ಕಲಹ ಬರುವಂಥ ವಾತಾವರಣ ಇರುತ್ತೆ. ಕಿರಿಯರ ಜೊತೆಗೆ ಜಗಳ, ಮಾನಹಾನಿಕರ ಘಟನೆಗಳು, ಅವಮಾನಕರ ಘಟನೆಗಳು ಎಲ್ಲ ಆಗುವಂಥ ಸಾಧ್ಯತೆ ಕಂಡುಬರುತ್ತೆ. ಹಾಗಾಗಿ ಈ ದಿನ ನೀವು ಆರೋಗ್ಯ ಮತ್ತು ನಿಮ್ಮ ಮಾತು ನಡವಳಿಕೆ ಬಗ್ಗೆ ತುಂಬ ಎಚ್ಚರಿಕೆ ಬೇಕು ಮೇಷರಾಶಿಯವರಿಗೆ. ಅದರ ಹೊರತು ನಿಮಗೆ ಗುರು ಶುಕ್ರರ ಅನುಗ್ರಹ, ಶನಿ ಮಹಾತ್ಮರ ಒಂದು ಬೆಂಬಲ ಇರುವ ಕಾರಣ ಹಣಕಾಸು ವಿಚಾರ, ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ಶಿಕ್ಷಣದ ವಿಚಾರ ಯಾವುದೇ ಅಡೆತಡೆಗಳಿಲ್ಲ. ಅವೆಲ್ಲವೂ ಚೆನ್ನಾಗಿ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಮಾತು ಮತ್ತು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕು ಮೇಷರಾಶಿಯವರು. ಬಳಸ್ತಕ್ಕಂಥ ಬಣ್ಣಗಳು ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 6 7 8, 3 6 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸುಖ ಸೌಲಭ್ಯ ಸಿಗುವಂತಹ ದಿನ. ರಾಜಯೋಗದಂತಹ ಫಲಗಳು ನಿಮಗೆ ಸಿಗಲಿವೆ. ಈ ದಿನ ಮಾಳವ ಯೋಗ, ಶಶಯೋಗ, ರಾಜಯೋಗಗಳಂತಹ ಒಂದು ಶುಭಯೋಗಗಳು, 7 ಥರದ ಶುಭಯೋಗಗಳು ಬರ್ತವೆ. ಗಜಕೇಸರಿ ಯೋಗದ ಫಲ ಸಹ ನಿಮಗೆ ಈ ದಿನ ಒಂದು ವ್ಯಕ್ತವಾಗ್ತಾ ಇರ್ತವೆ. ಚಂದ್ರನ ವಿಶೇಷವಾದ ತರಂಗಗಳ ಅನುಕೂಲ, ಶುಕ್ರನ ಅನುಕೂಲ, ಮಂಗಳನ ಅನುಕೂಲ ಇರೋದ್ರಿಂದ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಅಂದುಕೊಂಡಂತೆ ನೀವು ಯಾವುದಾದ್ರು ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ, ಭೂಮಿ ಕೊಡಲಿಕ್ಕೆ, ಮನೆ ಕೊಡಲಿಕ್ಕೆ ಅಥವಾ ಏನಾದರೂ ಮನೆಯನ್ನು ರಿನೋವೇಟ್ ಮಾಡಲಿಕ್ಕೆ ಮುಂತಾದ ಕೆಲಸ ಕಾರ್ಯಗಳಿಗೆ ಕೈ ಇಕ್ಕಲಿಕ್ಕೆ ಅವಕಾಶಗಳು ಬರಲಿವೆ. ಜನ ಬೆಂಬಲ, ಧನ ಬೆಂಬಲ ಜೊತೆಗೆ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಈಗ ನಿಮ್ಮ ಪರವಾಗಿ ಬೇಗನೆ ಆಗಲಿವೆ. ಆರೋಗ್ಯ ಉತ್ತಮ ಇರುತ್ತೆ, ಹಣಕಾಸು ಉತ್ತಮ ಇರುವಂಥ ಶುಭ ದಿನ ಆಗಿರುತ್ತೆ ವೃಷಭ ರಾಶಿಯವರಿಗೆ. ಈ ದಿನ ಬಳಸಬಹುದಾದ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳೆ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9, 2 4 6 9 ಸಂಖ್ಯೆಯನ್ನು ಬಳಸಬಹುದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ದಿನ ಆಗಿರುತ್ತೆ. ಚಂದ್ರ ಅನುಗ್ರಹ ಇರುವಂಥದ್ದು, ಶುಕ್ರ ಅನುಗ್ರಹ ಇರುವಂಥದ್ದು, ಬುಧನ ಬೆಂಬಲ ಇರುವಂಥದ್ದು. ಹಾಗಾಗಿ ಮೂರು ಶುಭ ಗ್ರಹಗಳ ಒಂದು ಅತ್ಯುತ್ತಮವಾದ ಬೆಂಬಲ ನಿಮಗೆ ಇದೆ. ರಾಹು ಸಹ ಪೂರಕವಾಗಿರ್ತಾನೆ. ಹಾಗಾಗಿ ಯಶಸ್ಸು, ಕೀರ್ತಿ, ಜಯಲಾಭಗಳು, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಹಿಂದೆ ಕೈಬಿಟ್ಟಂಥ ಯಾವುದೇ ಯೋಜನೆಗಳು ಈಗ ಮತ್ತೆ ಅದಕ್ಕೆ ಚಾಲನೆ ದೊರೆಯುವಂಥದ್ದು, ಅಥವಾ ಹಿಂದೆ ನಿಮಗೆ ಅದು ನಿರಾಸೆ ಆದಂಥ ಒಂದು ಯಾವುದೇ ವಿಚಾರಗಳಲ್ಲಿ ಈಗ ಆಶಾವಾದ ಮೂಡಿ ಅದರ ಒಂದು ಜೀವಂತಿಕೆ ಬರುವಂಥದ್ದು. ಅನೇಕ ರೀತಿಯ ಲಾಭಗಳು, ಆದಾಯಗಳು ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಆಗುತ್ತೆ. ಇನ್ನು ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳ ಮುನ್ನಡೆ ನಿಮ್ಮದಾಗಲಿದೆ. ವಿದ್ಯಾರ್ಥಿಗಳಿಗೂ ಶುಭ ಫಲ ಇದೆ. ಉದ್ಯೋಗಕ್ಕೆ ಪ್ರಯತ್ನ ಮಾಡುವಂಥ ಉದ್ಯೋಗಿಗಳಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ, ಉದಾಹರಣೆಗೆ TV, cinema, ಮಾಧ್ಯಮ, ಕಂಪ್ಯೂಟರು, ಸಾಫ್ಟ್ವೇರು ಅಥವಾ ಫ್ಯಾನ್ಸಿ ಬಟ್ಟೆ ಬರೆ ಮುಂತಾದ ಹಲವಾರು ಕ್ಷೇತ್ರದಲ್ಲಿ ಉದ್ಯೋಗದ ಒಂದು ಅವಕಾಶಗಳು ಈ ದಿನ ಮಿಥುನ ರಾಶಿಯವರಿಗೆ ಒದಗಿ ಬರಲಿದೆ. ಅಥವಾ ಇಂತಹ ಕ್ಷೇತ್ರದಲ್ಲಿ ಉದ್ಯೋಗ ಮಾಡೋರಿಗೂ ಹೆಚ್ಚಿನ ಒಂದು ಬಡ್ತಿ, ಪ್ರಮೋಷನ್ ಆಗಲಿ ಇವೆಲ್ಲ ಸಿಗುವಂಥ ಅವಕಾಶ. ಕೃಷಿಕರಿಗೆ, ಹೈನುಗಾರಿಕೆ, ತೋಟಗಾರಿಕೆ ನಡೆಸುವವರಿಗೂ ಸಹ ಅವರ ಉತ್ಪನ್ನಗಳಿಗೆ ಬೇಡಿಕೆ ಬರೋದಾಗಲಿ, ಅವರ ಒಂದು ಚಟುವಟಿಕೆಗೆ ಈಗ ಒಂದು ಉತ್ತಮವಾದ ಆರ್ಥಿಕ ಬೆಂಬಲ ಸಿಗೋದಾಗಲಿ ಈ ದಿನ ಮಿಥುನ ರಾಶಿಯವರಿಗೆ ಕಂಡು ಬಂದಿದೆ. ಈ ದಿನ ಮಿಥುನ ರಾಶಿಯವರು ಬಳಸುವ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 4 5 6, 2 4 5 6 ಸಂಖ್ಯೆಯನ್ನು ಬಳಸಬಹುದಾಗಿದೆ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ಗ್ರಹಗಳು ನಿಮಗೆ ಪೂರಕವಾಗಿವೆ, ಕೆಲವೊಂದು ವಿರುದ್ಧವಾಗಿವೆ. ಹಾಗಾಗಿ ಸ್ವಲ್ಪ ಸಮ್ಮಿಶ್ರ ಫಲದ ಒಂದು ವಾತಾವರಣ ಇರುತ್ತೆ. ಆರೋಗ್ಯ, ಹಣಕಾಸು ವಿಚಾರ, ವ್ಯಾಪಾರ, ವೃತ್ತಿ, ಶಿಕ್ಷಣ ಇವೆಲ್ಲ ನಾರ್ಮಲಾಗಿ ಅಥವಾ ಉತ್ತಮವಾಗಿಯೇ ನಡೆಯುತ್ತೆ. ಗುರುಬಲ, ಚಂದ್ರಬಲ, ಬುಧನ ಬಲ, ಶುಕ್ರನ ಬಲ ಇರೋದ್ರಿಂದ ಹೆಚ್ಚಿನ ಏನೋ ಆತಂಕ ಅಡೆತಡೆಗಳಿಲ್ಲ. ಆದರೆ ಕೇವಲ ಹಣಕಾಸು ಅಥವಾ ಆರೋಗ್ಯ ಅಷ್ಟೇ ಇರುವುದಿಲ್ಲ. ಕೆಲವೊಮ್ಮೆ ಮನುಷ್ಯನಿಗೆ ಮನಯವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾರೆ. ಹಾಗೆ ಮನಸ್ಸು ಮತ್ತು ಮಾತು ಅನ್ನೋದು ಸಹ ಮನುಷ್ಯನಿಗೆ ಒಂದು ಪ್ರಧಾನವಾದ ಒಂದು ಆತನ ಒಂದು ಚಟುವಟಿಕೆ ನಿಯಂತ್ರಿಸುವಂಥ ಅಂಗಗಳು. ಹಾಗಾಗಿ ಮನಸ್ಸು ಮತ್ತು ಮಾತಿಗೆ ಸಂಬಂಧಿಸಿ ಈ ದಿನ ಕಟಕ ರಾಶಿಯವರಿಗೆ ಬೇಜಾರಾಗುವಂಥ ಘಟನೆಗಳು ಅಥವಾ ಕೆಲವೊಂದು ದುಃಖದ ವಾರ್ತೆಗಳನ್ನು ಕೇಳುವಂತಹ ಸನ್ನಿವೇಶಗಳು, ಮನೆಯಲ್ಲಿ ತಂದೆ ಮಕ್ಕಳ ಕಲಹ, ಗಂಡ ಹೆಂಡತಿಯರ ಕಲಹಗಳು ಬರುವಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅವಮಾನಕರ ಘಟನೆ ಆಗ್ಬೋದು. ಜೊತೆಗೆ ಯಾವುದಾದ್ರೂ ಈ ಸರ್ಕಾರಿ ಇಲಾಖೆನೋ, ಕೋರ್ಟ್ ಕಚೇರಿ ಇಲಾಖೆನೋ ಅಲ್ಲಿನ ಒಂದು ಅಧಿಕಾರಿಗಳಿಂದ, ನೌಕರರಿಂದ ನಿಮಗೇನಾದ್ರು ಯಾವುದೇ ವಿಚಾರದಲ್ಲಿ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದಾಗಲಿ ಅಥವಾ ದಂಡನೆಗಳು ಬರುವಂಥದ್ದು, ನೋಟಿಸ್ಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆಗಳಿರ್ತವೆ. ಹಾಗಾಗಿ ಈ ಎಲ್ಲ ವಿಚಾರ ಬಗ್ಗೆ, ಮಾತಿನ ಬಗ್ಗೆ ಸರ್ಕಾರಿ ಇಲಾಖೆ, ಕೋರ್ಟ್ ಕಚೇರಿ ಇಲಾಖೆಗಳ ಸ್ವಲ್ಪ ಎಚ್ಚರವಾಗಿರಿ. ಯಾವುದೇ ರೂಲ್ಸ್ ಎಲ್ಲ ಬ್ರೇಕ್ ಮಾಡೋದಾಗಲಿ ಅಥವಾ ಈ ಪೊಲೀಸ್ ಇಲಾಖೆ, ಟ್ರಾಫಿಕ್ ಇಲಾಖೆ ಇವುಗಳನ್ನು ಎದುರು ಹಾಕ್ಕೊಳ್ಳೋದಾಗಲಿ ಇದೆಲ್ಲ ಕೆಲಸಕ್ಕೆ ಕೈ ಹಾಕಿದರೆ ತೊಂದರೆಗೆ ಸಿಲುಕೊಳ್ಳುವಂಥದ್ದಿರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಕಟಕ ರಾಶಿಯವರಿಗೆ ಬೇಕಾಗುತ್ತೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 6 7, 1 3 5 6 7 ಸಂಖ್ಯೆಯನ್ನು ಬಳಸ್ಬೋದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸ್ವಲ್ಪ ಕಠಿಣವಾದ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಯಾವುದೇ ಗ್ರಹಗಳ ಬೆಂಬಲಕ್ಕಿಲ್ಲ. ಕೇವಲ ನಿಮ್ಮ ರಾಶಿಯಾಧಿಪತಿಯಾದ ಸೂರ್ಯನ ಒಂದು ಅನುಕೂಲತೆ ಬಿಟ್ಟರೆ ಇತರ ಯಾವುದೇ ಗ್ರಹಗಳು ನಿಮಗೆ ಈ ದಿನ ಕೈ ಹಿಡಿಯುವಂಥದ್ದಿಲ್ಲ. ಹಾಗಾಗಿ ಮನಸ್ಸಿನಲ್ಲಿ ಸ್ವಲ್ಪ ಚಿಂತೆ, ವಿಕ್ಷಿಪ್ತತೆ ಹೆಚ್ಚಾಗುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಶತ್ರುಗಳ ಕಾಟ, ಅಥವಾ ಮಿತ್ರರೇ ನಿಮಗೆ ಶತ್ರುಗಳಾಗುವಂಥದ್ದು, ಅಥವಾ ನಿಮ್ಮದೇ ಬಂಧುಗಳಾಗಲಿ ನಿಮ್ಮದೇ ಮನೆಯ ಸದಸ್ಯರು ನಿಮ್ಮನ್ನು ವಿರೋಧ ಮಾಡುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಮನಸ್ಸಿನ ಸ್ವಲ್ಪ ಚಿಂತೆ ಹೆಚ್ಚಳ ಆಗುವಂಥದ್ದು, ಆರ್ಥಿಕವಾದ ಕೆಲಸ ಕಾರ್ಯಗಳು ನಿಧಾನಗತಿ ಆಗುವಂಥದ್ದು ಅಥವಾ ಅವುಗಳಿಗೆ ಪ್ರಗತಿ ಆಗದೇ ಇರುವಂಥದ್ದು, ಈ ರೀತಿ ಮನಸ್ಸಿಗೆ ಬೇಜಾರು ಕೊಡುವಂಥ, ಖಿನ್ನತೆ ಕೊಡುವಂಥ ಘಟನೆಗಳು ಜರುಗುತ್ತೆ. ಅದರಿಂದ ಸ್ವಲ್ಪ ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಇಂದಲ್ಲ ನಾಳೆ ಉತ್ತಮ ಅವಕಾಶ ಬಂದೇ ಬರುತ್ತೆ ಅನ್ನೋದು. ಯಾಕಂದರೆ ಗ್ರಹ ಗತಿ ಅನ್ನೋದು ಯಾವಾಗಲೂ ಅದು ನಿಂತ ನೀರಲ್ಲ, ಅದು ಚಲಿಸ್ತಾ ಇರುತ್ತೆ. ಗೋಚಾರ ಅಂತ ಹೇಳ್ತೇವೆ. ಗೋಚಾರ ಅನ್ನೋದು ನಿರಂತರವಾದ ಚಲನೆ ಇರುತ್ತೆ. ಹಾಗಾಗಿ ಆ ಚಲನೆಯಲ್ಲಿ ಇಂದು ಬಂದಂತಹ ಒಂದು ಕೆಟ್ಟ ದಿನ ಮತ್ತೆ ಬರೋದಿಲ್ಲ. ಅದು ಒಳ್ಳೆಯ ದಿನ ಆದರೆ ಅದಾದಮೇಲೆ ಕೆಟ್ಟದಾದಮೇಲೆ ಒಳ್ಳೇದು ಬರುತ್ತೆ. ರಾತ್ರಿ ಆದ ಬಳಿಕ ಖಂಡಿತ ಹಗಲು ಆಗುತ್ತೆ ಅನ್ನೋದೊಂದು ಹೋಪ್ಸನ್ನು ಇಟ್ಕೋಬೇಕು. ಎಲ್ಲ ರಾಶಿಯವ್ರಿಗೆ ಅನ್ವಯಿಸುತ್ತೆ ಇದು. ಹಾಗಾಗಿ ಸಿಂಹರಾಶಿಯವರು ಇದನ್ನು ಗಮನಿಸಿಕೊಳ್ಳಿ. ಈ ದಿನ ನಿಮಗೆ ಸ್ವಲ್ಪ ಅಷ್ಟೊಂದು ಅದೃಷ್ಟ ಇಲ್ಲದೇ ಇದ್ದರೂ ಅದೃಷ್ಟದ ದಿನ ಇಂದಲ್ಲ ನಾಳೆ ಅಥವಾ ಮುಂದೆ ಒಂದು ದಿನ ಖಂಡಿತ ಬಂದೇ ಬರುತ್ತೆ ಅನ್ನೋ ಆಶಾವಾದನ ರೂಢಿಸಿಕೊಳ್ಳಿ. ಎಲ್ಲ ವಿಚಾರ ಸ್ವಲ್ಪ ಮನಸ್ಸು ಮಾತನ್ನು ನಿಯಂತ್ರಣ ಮಾಡಿಕೊಳ್ಳಿ. ಆತುರ ನಿರ್ಧಾರ ಬೇಡ. ಯಾರನ್ನು ಸ್ವಲ್ಪ ದೂರ ಅತಿಯಾದ ನಂಬಿಕೆ ಮಾಡಿ ನೀವು ಮೋಸ ಹೋಗುವಂಥ ಸಾಧ್ಯತೆ ಸಹ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಬೇಕು. ಬಳಸುವಂಥ ಬಣ್ಣ ಏಕೈಕ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ. ಬಳಸುವಂಥ ಏಕೈಕ ಸಂಖ್ಯೆ ನಂಬರ್ 1 ಅಥವಾ ನಂಬರ್ 1 ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಸಾಧನೆ ಆಗುವಂಥ ಅಪೂರ್ವವಾದ ಶುಭ ದಿನ. ಯಶಸ್ಸು, ಕೀರ್ತಿ, ಲಾಭಗಳು ಸಿಗುವಂಥ ದಿನ ಆಗಿರುತ್ತೆ. ಭಗವದ್ ಕೃಪೆ, ಗುರುವಿನ ವಿಶೇಷವಾದ ಅನುಗ್ರಹ, ಜೊತೆಗೆ ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ. ಹಾಗಾಗಿ ಆ ನಾಲ್ಕು ಶುಭ ಗ್ರಹಗಳು ನಿಮಗೆ ಈ ದಿನ ಆಶೀರ್ವಾದ ಮಾಡ್ತಿರುವಂಥ ಅಪೂರ್ವವಾದ ದಿನ ಆಗಿರುತ್ತೆ. ಅಲ್ಲದೆ ಶನಿ ಮಹಾತ್ಮರು ನಿಮಗೆ ವರದಾಯಕರಾಗಿದ್ದಾರೆ. ಹಾಗಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಪ್ರಗತಿ ಇದೆ. ಹಣಕಾಸಿನ ಹರಿವು ಉತ್ತಮ ಇದೆ. ಸಾಲಗಳನ್ನು ತೀರಿಸುವಂಥ ಅವಕಾಶ ಅಥವಾ ನೀವು ಕೊಟ್ಟಂಥ ಸಾಲ ನಿಮಗೆ ಮರಳಿ ಬರುವಂಥ ಅವಕಾಶ. ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಕೆಲವರಿಗೆ ಬಡ್ತಿ, ಪ್ರಮೋಷನ್ಗಳು ಸಿಗ್ಬೋದು. ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಹೊಸ ಉದ್ಯೋಗ ಅವಕಾಶ ಸಿಗ್ಬೋದು. ನಿರುದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಆಶಾವಾದ ಮೂಡುವಂಥ ಹೆಚ್ಚಿನ ಒಂದು ಪ್ರಮಾಣದ ಉದ್ಯೋಗ ಅವಕಾಶ ಈ ದಿನ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಯಶಸ್ಸು ಸಿಗಲಿದೆ. ಯಾವುದೇ ರೀತಿಯ ಕೃಷಿ ಚಟುವಟಿಕೆ ಅಥವಾ ಉದ್ಯಮ, ಇಂಡಸ್ಟ್ರಿ ಸಂಬಂಧ ಚಟುವಟಿಕೆಗಳು, ಕಂಪ್ಯೂಟರು, ಸಾಫ್ಟ್ವೇರು, ಎಲೆಕ್ಟ್ರಾನಿಕ್ಕು ಅಥವಾ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಇನ್ನಿತರ ಕ್ಷೇತ್ರಗಳಲ್ಲಿ ಇರುವವರಿಗೆ ವಿಶೇಷವಾದ ಲಾಭ, ಆದಾಯಗಳು ಕಂಡುಬರ್ತವೆ. ಅಂದುಕೊಂಡ ಕೆಲಸ ಕಾರ್ಯಗಳು ನಿಮ್ಮ ಒಂದು ಗುರಿಯನ್ನು ಮುಟ್ಟಲಿಕ್ಕೆ ಈಗ ಸಾಧ್ಯ ಆಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 2, 3, 5, 6, 8, 2, 3, 5, 6, 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡು ಬರುತ್ತೆ. ಕೆಲವೊಂದು ಗ್ರಹಗಳು ಪೂರಕವಿದ್ದರೂ ಕೆಲವೊಂದು ಗ್ರಹಗಳು ವೈರುಧ್ಯವಾಗಿವೆ. ಅಂದರೆ 3 ಗ್ರಹಗಳ ಬೆಂಬಲ ಇದ್ದರೆ ಇನ್ನೂ 6 ಗ್ರಹಗಳು ವಿರುದ್ಧವಾಗಿರ್ತವೆ. ಹಾಗಾಗಿ ಈ ದಿನ ಸ್ವಲ್ಪ ಮಿಶ್ರ ಫಲದ ಅನುಭವ ಬರ್ಬೋದು. ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ವಿಘ್ನಗಳು ಬರುವಂಥದ್ದು, ಮಾತಿನ ಚಕಮಕಿಗಳು ಮನೆಯಲ್ಲಿ ಆಗುತ್ತೆ, ಜೊತೆಗೆ ಉದ್ಯೋಗ ಜಾಗದಲ್ಲಾಗುತ್ತೆ. ಮೇಲಾಧಿಕಾರಿಗಳಿಂದ ಕಿರುಕುಳ ಬರ್ಬೋದು, ಒತ್ತಡಗಳು ಬರ್ಬೋದು. ಅದೇ ರೀತಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದ್ರು ವ್ಯತ್ಯಾಸಗಳು ಬರ್ಬೋದು. ಅದಕ್ಕಾಗಿ ಸೂಕ್ತವಾದ ನೀವು ಚಿಕಿತ್ಸೆಯನ್ನು ಅಥವಾ ವೈದ್ಯರ ಸಲಹೆಯನ್ನು ಪಡೆಯಬೇಕಾಗತ್ತೆ. ಜೊತೆಗೆ ಹಣಕಾಸಿನ ವಿಚಾರವಾಗಿ ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದು ಅಥವಾ ನಷ್ಟ ಮಾಡಿಕೊಳ್ಳೋದು ಅಥವಾ ಆನ್ಲೈನಲ್ಲಿ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ನೀವು ತುಂಬ ಗಮನವನ್ನು ವಹಿಸಬೇಕು. ಅಥವಾ ಮೂರನೇ ವ್ಯಕ್ತಿಗಳ ಮಾತು ಕೇಳಿ ನೀವು ಏನಾದ್ರು ಹೂಡಿಕೆ ಮಾಡೋದಾಗಲಿ ಅಥವಾ ಯಾವುದೇ ರೀತಿಯ ಆನ್ಲೈನಲ್ಲಿ ಬಂದಂತಹ ಆಮಿಷಗಳಿಗೆ ಒಳಗಾಗಿ ನೀವು ಹಣವನ್ನು ಒಂದು ತೊಡಗಿಸುವಾಗ ಮಾಡಲಿಕ್ಕೆ ಹೋಗಬೇಡಿ. ಆ ಬಗ್ಗೆ ತುಂಬ ಎಚ್ಚರಿಕೆ ಬೇಕಾಗಿದೆ ತುಲಾರಾಶಿಯವರಿಗೆ. ಇನ್ನು ಮಂಗಳನ ಕೃಪೆ ಸ್ವಲ್ಪ ಉತ್ತಮ ಇದೆ. ಶುಕ್ರನ ಕೃಪೆ ಇರುವುದರಿಂದ ಯಾವುದೋ ಒಂದು ಆಕಸ್ಮಿಕವಾಗಿ ನಿಮಗೆ ಭೂಮಿ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತವಾದ ಕೆಲಸ ಕಾರ್ಯ ಇರೋರಿಗೆ ಆಕಸ್ಮಿಕ ಲಾಭ ಆಗುವಂಥ ಒಂದು ಯೋಜನೆ ಸಹ ಈ ದಿನದ ಕೊನೆಯ ಭಾಗದಲ್ಲಿ ಬರ್ಬೋದಾಗಿದೆ. ಇವೆಲ್ಲವೂ ಈ ತುಲಾರಾಶಿಯವರಿಗೆ ಅನ್ವಯಿಸುವುದರಿಂದ ಇನ್ನು ಬಳಸುವಂತಹ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 6 9 4 6 9 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಯಶಸ್ಸು, ಕೀರ್ತಿ, ಜಯ, ಲಾಭ ಆದ ಶುಭ ದಿನ. ಚಂದ್ರ ಅನುಗ್ರಹ, ಗುರುವಿನ ಅನುಗ್ರಹ, ಬುಧನ ಅನುಗ್ರಹ ಇರುವ ಕಾರಣ ಅನೇಕ ರೀತಿಯ ಲಾಭ ಆದಾಯಗಳು ನಿಮ್ಮದಾಗಲಿವೆ. ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಆರೋಗ್ಯ ಸುಧಾರಣೆ ಆಗುತ್ತೆ. ಹಿಂದೆ ನಿಮಗೆ ಕಾಡ್ತಿದ್ದ ಕೆಲವೊಂದು ನೋವುಗಳು ಈಗ ಮಾಯವಾಗಿ ಪವಾಡ ಸದೃಶವಾಗಿ ಆರೋಗ್ಯದಲ್ಲಿ ಚೇತರಿಕೆ ಆಗುವಂಥದ್ದು. ಜೊತೆಗೆ ಶುಭ ಶುಭ ಕಾರ್ಯಗಳು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಮನೆಯಲ್ಲಿನ ಮಕ್ಕಳಿಗೆ ಅಥವಾ ನಿಮ್ಮ ಮನೆಯ ಸದಸ್ಯರಿಗೆ ಏನಾದರೂ ಶುಭ ಕಾರ್ಯಗಳು ನಿಗದಿ ಆಗ್ಬೋದು, ಮದುವೆ ಇತ್ಯಾದಿಗಳು ಫಿಕ್ಸ್ ಆಗೋದು, ಕೆಲವರಿಗೆ ಉದ್ಯೋಗ ಸಿಗುವಂಥ ಒಂದು ಶುಭ ವಾರ್ತೆಗಳು ಕೆಲವೊಂದು ಸಿಗುತ್ತೆ. ಇನ್ನು ಯಾತ್ರಾ ಸ್ಥಳಗಳ ಸಂದರ್ಶನ ಅಥವಾ ಪ್ರವಾಸಿ ಕ್ಷೇತ್ರಗಳನ್ನು ಸಂದರ್ಶನ ಮಾಡುವಂಥ ಯೋಗ ಕೆಲವರಿಗೆ ಒದಗಿ ಬರಲಿದೆ. ಗುರು ಮತ್ತು ದೇವತಾ ಅನುಗ್ರಹ ಆಗುವಂತಹ ಹಲವಾರು ನಿಮಗೆ ನಿದರ್ಶನಗಳು, ಶಕುನಗಳು ಈ ದಿನ ಕಂಡು ಬರಲಿವೆ ವೃಶ್ಚಿಕ ರಾಶಿಯವರಿಗೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 2 3 5 7 2 3 5 7 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ವಿಶೇಷವಾಗಿ ಹಣಕಾಸು ಮತ್ತು ನೀವೇನಾದರೂ ಹಣವನ್ನು ತೊಡಗಿಸುವುದಾಗಲಿ ಖರ್ಚು ಮಾಡೋ ವಿಚಾರದಲ್ಲಿ ಹಣಕಾಸಿನ ಜೊತೆಗೆ ನಿಮಗೆ ನಷ್ಟ ಕಷ್ಟಗಳು ಆಗುತ್ತವೆ, ಮೋಸಕ್ಕೆ ವಂಚನೆಗೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಮಾತಿನ ಚಕಮಕಿ ಮನೆಯ ಸದಸ್ಯರಲ್ಲೂ ಆಗುತ್ತೆ, ಸಹೋದ್ಯೋಗಿಗಳು ಆಗುತ್ತೆ, ಅಥವಾ ಅಪರಿಚಿತರಲ್ಲಿ ಆಗಂತುಕರು ಅಂತ ಹೇಳ್ತಾರೆ. ಉದಾಹರಣೆಗೆ ನಾವು ಪ್ರಯಾಣ ಮಾಡುವಾಗ ಅವರು ಯಾರು ಅಂತ ನಮಗೆ ವ್ಯಕ್ತಿಗಳು ಗೊತ್ತಿರೋದಿಲ್ಲ. ಆ ಪ್ರಯಾಣ ಕಾಲದಲ್ಲಿ ಅಥವಾ ನಾವೇನಾದರೂ ವಾಹನ ಚಾಲನೆ ಮಾಡೋ ಕಾಲದಲ್ಲಿ ಅಂಥದ್ದೆಲ್ಲ ಈ ಕೆಲವು ಕಿರಿಕಿಗಳು ಅಂತ ಹೇಳ್ತಾರೆ. ಅಂದರೆ ಯಾರಾದರೂ ನಮಗೆ ಜಗಳಗಳು, ಕಲಹಗಳು ಆಗುವಂಥದ್ದು ಅಂತಹ ಸಾಧ್ಯತೆ ಎಲ್ಲ ಇರುತ್ತೆ ಧನುರಾಶಿಯವರಿಗೆ.
ಹಾಗಾಗಿ ಆ ಒಂದು ಕಲಹದ ವಾತಾವರಣದ ಬಗ್ಗೆ ಎಚ್ಚರ ವಹಿಸಬೇಕು. ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಆದರೆ ಈ ಸಲ ತಾಳ್ಮೆ ಸ್ವಲ್ಪ ಕಡಿಮೆ ಇರುತ್ತೆ, ಪೇಷನ್ಸು ತಾಳ್ಮೆ ಕಡಿಮೆ ಇದ್ದಾಗ ನಮಗೆ ಆ ಸಿಟ್ಟಿನ ಬರದಲ್ಲಿ ನಾವು ಜಗಳವನ್ನು ಆಡಲಿಕ್ಕೆ ಮುಂದೆ ಮಾಡ್ತೇವೆ. ಅಥವಾ ಇನ್ಯಾರಾದರೂ ಒಂದು ಸಣ್ಣ ಮಾತನಾಡಿದರೆ ಅದಕ್ಕೆ ನಾವು ಓವರ್ ರಿಯಾಕ್ಟ್ ಮಾಡೋದೆಲ್ಲ ಬರುತ್ತೆ. ಅದನ್ನು ಸ್ವಲ್ಪ ಇದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಜೊತೆಗೆ ಹಣಕಾಸು ಅಥವಾ ನಿಮ್ಮ ಏನಾದ್ರು ವಸ್ತು ಒಡವೆಗಳ ಬಗ್ಗೆ ಸಹ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಅವೇನು ನಿಮ್ಮದೇ ತಪ್ಪಿನಿಂದ ನಷ್ಟಕ್ಕೆ ಕಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಧನುರಾಶಿಯವರು ಈ ಒಂದು ವಿಚಾರವನ್ನು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯಲ್ಲಿ ಆತುರ ನಿರ್ಧಾರ ಬೇಡ. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಕೆಡಿಸಿಕೊಳ್ಳೋದಾಗಿ ಈ ದಿನ ಬೇಡ. ಈ ದಿನ ನೀವು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 1 7 8 178 ಸಂಖ್ಯೆಯನ್ನು ಬಳಸ್ಬೋದಾಗಿದೆ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ದಿನ. ವಿಶೇಷವಾಗಿ ಷಡ್ ಗ್ರಹಗಳು ನಿಮಗೆ ಈ ದಿನವೂ ಆಶೀರ್ವಾದ ಮಾಡ್ತಿರುವೆ. ಸಾಡೆ ಸಾತಿಯ ಕೊನೆಯ ಹಂತದಲ್ಲಿರುವಾಗ ಒಂದೊಂದೇ ಗ್ರಹಗಳು ನಿಮಗೆ ಹೆಚ್ಚು ಹೆಚ್ಚು ವರವನ್ನು ಕೊಡ್ತಾ ಬರ್ತಾಯಿದ್ದಾರೆ. ಅದರ ಹಿಂದೆ ನಾನು ಹೇಳಿದ್ದೇನೆ. ಈಗ ಒಂದೊಂದು ತಿಂಗಳಲ್ಲಿ ನಿಮಗೆ ಅಪೂರ್ವವಾದ ಅವಕಾಶಗಳು ಈ ತಿಂಗಳಲ್ಲಿ ಈಗ ಬಂದಿವೆ. ಈ ದಿನವು ನಿಮಗೆ ವಿಶೇಷವಾಗಿ 6 ಗ್ರಹಗಳು ಆಶೀರ್ವಾದ ಮಾಡ್ತಿವೆ. ಅಲ್ಲಿ ಚಂದ್ರ ಇರ್ಬೋದು, ಗುರು ಇರ್ಬೋದು, ಜೊತೆಗೆ ಬುಧ, ಶುಕ್ರರು, ಜೊತೆಗೆ ಮಂಗಳನು ಪೂರಕವಾಗಿದ್ದಾನೆ. ಅಲ್ಲದೆ ನಿಮಗೆ ಆ ಕೇತುವಿನ ರಾಹುವಿನ ಬೆಂಬಲ ಸಹ ಈ ದಿನ ಇರಲಿದೆ. ಹಾಗಾಗಿ ಅನಿರೀಕ್ಷಿತ ಲಾಭಗಳು, ಆಕಸ್ಮಿಕ ಧನ ಲಾಭಗಳು ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಕೈಗಾರಿಕೆ ಮಾಡೋರು ಕೈಗಾರಿಕೆಯಲ್ಲಿ ಪ್ರಗತಿ, ಆಟೋಮೊಬೈಲ್ ಕ್ಷೇತ್ರ ಇರ್ಬೋದು, TV ಕ್ಷೇತ್ರ ಇರ್ಬೋದು, ಅಥವಾ ಕಂಪ್ಯೂಟರ್ ಕ್ಷೇತ್ರ ಅಥವಾ ಇನ್ನಿತರ ಯಾವುದೇ ಕೈಗಾರಿಕಾ ಕ್ಷೇತ್ರದಲ್ಲಿ, ಇಂಡಸ್ಟ್ರಿಯಲ್ ಕ್ಷೇತ್ರದಲ್ಲಿರೋರಿಗೆ ಅನೇಕ ಲಾಭ ಆದಾಯಗಳು ಬರಲಿವೆ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಮುನ್ನಡೆ, ಕೃಷಿಕರಿಗೆ ಕೃಷಿ ಚಟುವಟಿಕೆಯಲ್ಲಿ ಯಶಸ್ಸು. ಈ ರೀತಿ ನೀವು ಮಾಡುವಂಥ ಯಾವುದೇ ವೃತ್ತಿ, ವ್ಯಾಪಾರ, ಉದ್ಯೋಗ ಇರ್ಬೋದು, ಅದರಲ್ಲಿ ಮುನ್ನಡೆ, ಯಶಸ್ಸು, ಲಾಭಗಳು ಬರಲಿವೆ. ಹೊಸದರ ಆರಂಭಕ್ಕೆ ನಿಮಗೆ ಈಗ ಒಂದು ಜನ ಬೆಂಬಲ, ಧನ ಬೆಂಬಲ ಸಿಗಲಿದೆ. ಅಂಗಡಿ ಸ್ಟಾರ್ಟ್ ಮಾಡಲಿಕ್ಕೋ, ವ್ಯಾಪಾರ ಸ್ಟಾರ್ಟ್ ಮಾಡಲಿಕ್ಕೋ, ಅಥವಾ ಇನ್ನೇನಾದರೂ ಗೃಹ ನಿರ್ಮಾಣ ಕಾರ್ಯಗಳನ್ನು ಮಾಡಲಿಕ್ಕೋ, ಭೂಮಿಯನ್ನು ಕೊಡಲಿಕ್ಕೋ, ಸೈಟ್ ಕೊಡಲಿಕ್ಕೋ ಇತ್ಯಾದಿ ಹಲವಾರು ಚಟುವಟಿಕೆಗಳಿಗೆ ಈಗ ಒಂದು ಚಾಲನೆ ಸಿಗುವಂಥ ಶುಭ ಅವಸರಗಳು ಈ ದಿನ ಬರಲಿವೆ. ಲಾಭಸ್ಥಾನದಲ್ಲಿರುವಂಥ ಚಂದ್ರ ನಿಮಗೆ ಆಕಸ್ಮಿಕ ಲಾಭವನ್ನು ತಂದುಕೊಡಲಿದ್ದಾನೆ. ಸಾಲಗಳನ್ನು ತೀರಿಸುವಂಥ ಒಂದು ಅವಕಾಶ ಈ ದಿನ ಒದಗಿ ಬರಲಿದೆ. ಈ ದಿನವನ್ನು ಮಕರ ರಾಶಿಯವರು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 3 4 5 6 9 2 3 4 5 6 9 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಉತ್ತಮ ಫಲದ ದಿನ ಆಗಿರುತ್ತೆ. ಭಾಳಷ್ಟು ದಿನಗಳಿಂದ ಏರುಪೇರು ಕಾಣುವಂತಹ ಕುಂಭರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಸಮಾಧಾನ ಇದೆ. ಸಾಡೆ ಸಾತಿಯ ಒಂದು ಪರಿಪೂರ್ಣ ಹಂತದಲ್ಲಿ ಇರುವಂಥ ನಿಮಗೆ ಆಗಾಗ ಹೆಚ್ಚಿನ ಒಂದು ತೊಂದರೆಗಳು, ಪೀಡೆಗಳು ಅಥವಾ ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಆಗ್ತಾ ಇರ್ತವೆ. ಈ ದಿನ ಅದರ ಮಧ್ಯೆ ಸ್ವಲ್ಪ ನೆಮ್ಮದಿಯ ದಿನ. ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಇರೋ ಕಾರಣ ಎರಡು ಶುಭಗಳು ನಿಮಗೆ ಈ ದಿನ ಕಾಪಾಡ್ತವೆ. ಹಣಕಾಸಿಗೆ ಸಂಬಂಧಪಟ್ಟು ಉತ್ತಮವಾದ ಪರಿಸ್ಥಿತಿ ಇರುತ್ತೆ. ಮನಸ್ಸಿಗೆ ಸಂಬಂಧಪಟ್ಟು ಸಹ ಉತ್ತಮವಾದ ಒಂದು ಮನಸ್ಥಿತಿ, ನೆಮ್ಮದಿ, ಶಾಂತಿ ಇರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಜಯ ಸಿದ್ಧಿಯಾಗುವಂಥದ್ದು, ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು, ಬಂಧು ಮಿತ್ರರ ಸಹಕಾರಗಳು ಸಿಗುತ್ತೆ. ಮನೆಯಲ್ಲಿ ಸಹ ವಾತಾವರಣ ತಿಳಿಯಾಗಿರುತ್ತೆ. ಇದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಮುನ್ನಡೆ ಸಾಧಿಸುವಂಥ ಅವಕಾಶಗಳು, ಭವಿಷ್ಯದ ಯೋಜನೆಗೆ ಕೆಲವು ಸಿದ್ಧತೆಗಳನ್ನು ಮಾಡುವಂಥದ್ದು ಈ ದಿನ ಕಂಡುಬರುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ಈ ದಿನ ಇದನ್ನು ನೀವು ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಳ್ಳಿ.
ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸಿ ಅಥವಾ ವೈಟ್ ಅಥವಾ ಬಿಳಿ ಬಣ್ಣವನ್ನು ಬಳಸುವುದಾಗಿದೆ. ಸಂಖ್ಯೆಗಳು 2 ಮತ್ತು 6, 2 and 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳು ಇರಲ್ಲ. ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿ ಅಂದರೆ ಚೆನ್ನಾಗಿ ನಡೀತಾ ಹೋಗುತ್ತೆ. ಅದರಲ್ಲೇನೂ ತೊಂದರೆಗಳಿಲ್ಲ. ಮನಸ್ಸಿಗೆ ಕೆಲವೊಂದು ಆತಂಕ ಅಥವಾ ಚಿಂತೆ ಕೊಡುವಂಥ ಘಟನೆಗಳು ಜರಬಹುದು. ಶನಿ ಪ್ರಭಾವ ಜೊತೆಗೆ ಇನ್ನಿತರ ಕೆಲವು ಗ್ರಹಗಳ ವ್ಯತಿರಿಕ್ತ ಪ್ರಭಾವದ ಕಾರಣ ರಾಹು ಕೇತುಗಳ ವೈಪರೀತ್ಯ ಜೊತೆಗೆ ನಿಮಗೆ ಇರತಕ್ಕಂತಹ ಅಲ್ಲಿ ಮಂಗಳನ ವೈಪರೀತ್ಯ ಅವೆಲ್ಲವೂ ನಿಮಗೆ ಕೆಲವೊಂದು ಕಲಹ ಅಥವಾ ಚಿಂತೆಯನ್ನು ಮಾಡುವಂಥ ಘಟನೆಗಳು, ಮನೆಯ ಮಂದಿಯಲ್ಲಿ ಅಥವಾ ಇನ್ನಿತರಲ್ಲಿ ಕಲಹ ಆಗುವಂಥ ಘಟನೆಗಳು, ಮನಸ್ಸಿಗೆ ಬೇಜಾರು ಅಥವಾ ದುಃಖ ಕೊಡುವಂಥ ಘಟನೆಗಳು ಜರುಗುವಂಥ ಸಾಧ್ಯತೆ, ಅಥವಾ ಹಳೆಯ ಯಾವುದೇ ಒಂದು ಕಹಿ ಘಟನೆಗಳು ಮತ್ತೆ ಪುನರಾವರ್ತನೆ ಆಗುವಂಥ ಸಾಧ್ಯತೆ, ಎಲ್ಲರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಹಾಗಾಗಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಏನೂ ತೊಂದರೆ ಇಲ್ಲ. ವೈಯಕ್ತಿಕ ವಿಚಾರ, ಮನಸ್ಸು, ನಡವಳಿಕೆ, ಮಾತು ಮತ್ತು ಮನಸ್ಥಿತಿಯ ಬಗ್ಗೆ ಸ್ವಲ್ಪ ನೀವು ಮನೋನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 5 6, 1 5 6 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕವಾಗಲಿ. ಇಲ್ಲಿವರೆಗೆ 12 ರಾಶಿಗಳ ಈ ಮೇ 23 ಗುರುವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಿದ್ದೇನೆ. ವೈಶಾಖ ಶುಕ್ಲ ಪೌರ್ಣಿಮೆ ಈ ದಿನ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳಿಗೆ ಬೇಡಿಕೊಳ್ಳಿಕ್ಕೆ ನಿಮ್ಮ ಕುಲದೇವನೋ, ಇಷ್ಟ ದೇವತನೋ, ಗ್ರಾಮ ದೇವತನೋ, ಅಮ್ಮನವರೋ, ಇಲ್ಲ ವಿಷ್ಣು ಸ್ವರೂಪದಲ್ಲೋ ಶಿವ ಸ್ವರೂಪದಲ್ಲೋ ಯಾವುದೇ ಒಂದು ನಿಮಗೆ ಇಷ್ಟವಾದಂಥ ದೇವತಾ ಸ್ವರೂಪವನ್ನು ಬೇಡಿಕೊಂಡ್ರೆ ವೈಶಾಖ ಶುಕ್ಲ ಪೌರ್ಣಿಮೆಯು ಪುರಾಣ ಕಾಲದಿಂದಲೂ ಪ್ರಸಿದ್ಧವಾಗಿದೆ. ಹಲವಾರು ರಾಜ ಮಹಾರಾಜರುಗಳು ಸಹ ಈ ದಿನ ತಮ್ಮ ಒಂದು ಪೂಜೆ, ಅನುಷ್ಠಾನ ಅಥವಾ ದೇವತಾ ಆರಾಧನೆ ಇತ್ಯಾದಿಗಳನ್ನು ಮಾಡಿ ಇಂದು ನೆಮ್ಮದಿಯನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಈ ದಿನ ಭಗವತ್ ಕೃಪೆಯಿಂದ ಭಗವತ್ ಸ್ಮರಣೆಯನ್ನು ಮಾಡಿಕೊಂಡು ಈ ದಿನ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಿಸೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.